ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು ಏ ಜವಾಬ್ದಾರಿ ಏನು ಹೇಳಿ ಫಸ್ಟ್ ಹೇಳು ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡುಪುರ ಅಲ್ಲ ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀವು ಮತ್ತೆ ಮಕ್ಳಕ್ಕೆ ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು ನಿಮ್ಮ ಅಮ್ಮ ಯಾಕಿದಾರೆ ಇಲ್ಲಿ ನಿಮ್ಮ ಅಮ್ಮನ ಯಾಕೆ ಇಲ್ಲಿ ಬಿಡಿಸಿದ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಳಿಗೆಲ್ಲ ಬೈತಾರಂತಲ್ಲ ನಿಮ್ಮ ಯಾಕೆ ಬೈತಾರೆ ನಿಮ್ಮಮ್ಮನ್ಗೂ ಅಮ್ಮನಿಗೆ ಏನ್ ಸಂಬಂಧ? ಹೇ ನಿಮ್ಮಮ್ಮನ್ಗೂ ಅಮ್ಮನಿಗೆ ಏನ್ ಗೆ ಏನು ಸಂಬಂಧ? ಬರಬೇಡ ಅಂತ ಹೇಳ್ತೀನಿ. ಐತೆ ಇಷ್ಟು ಇರ್ಸಲ್ಲ ಅಂತ ಇನ್ ಯಾಕೆ ಕರ್ಸಿದೆ ಇಲ್ಲಿಗೆ? ಅಲ್ಲ ನಿಮ್ಮ ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕಾಯ್ತು ನೀನು ಹಾಸ್ಟೆಲ್ ಗೆ ಕೆಲಸ ತಗೊಂಡಿರೋದು. ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳಲ್ಲ ಮಕ್ಕಳು ಎಲ್ಲಾ ಕರೆಕ್ಟಾಗಿ ಹೇಳ್ತಿದಾರೆ ಇಲ್ಲಿ. ನಿಮ್ಮಮ್ಮನೇ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬಿಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ನಿಮ್ಮ ನಿಮ್ಮಮ್ಮನ ಮನೆ ನಿಮ್ಮ ನಿಮ್ಮನೆ ಅನ್ಕೊಬಿಡಿದ್ರ ಎಲ್ಲಾರು ಮಕ್ಕಳಕ್ಕೆ ತಂದ್ರೆ ಕೊಡ್ತೀರಾ ಮಕ್ಕಳಿಗೆ ಮಕ್ಕಳಿಗೆ ಕೊಡ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಏನಾದರೂ ಒಳಗಡೆ ಹೊರಗಡೆ ನೀವು ಮೊರಾರ್ಜಿ ಸ್ಕೂಲ್ ಆಸ್ತಿ ಒಳಗಡೆ கால் ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ಮ ಫ್ಯಾಮಿಲಿөр ಒಬ್ರು கால் ಹಾಕಂಗಿಲ್ಲ ಇಲ್ಲಿಗೆ ತಿರ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಂಡು ಬಿಡಿ ಇಲ್ಲ ಅಲ್ವೇ ಮಕ್ಳು ಎಲ್ಲಾ ಯೆಂಕ ಎಸ್ಟ್ ಎಸ್ಟ್ ಅಳ್ಕೊಂಡು ಹೇಳ್ತಾವ್ರೆ ಇಲ್ಲಿ ಕೇಳಿಸ್ತಾ ನಿಮ್ಗೆ ಒಬ್ರನ್ನ ಐಬ್ರನ್ನ ಇನ್ನೊಂದಸರಿ ಏಯ್ ನೀನು ಮಾತಾಡೋದು ನನಗೆ ಏನು ಬೇಕಾಗಿಲ್ಲ. ಮಕ್ಕಳು ಏನ್ ಸುಳ್ಳು ಹೇಳಿಕಿಲ್ಲ. ನೀನು ನಿನ್ನ ಬರಬಡ ಇಲ್ಲಿ ಒಳಕ್ಕೆ ನೀನು. ಇತ್ತು ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕ್ಕಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.